ಇಂದೇ ರಿಲೀಸ್ ಆಗುತ್ತಾ ಕಾಂಗ್ರೆಸ್ನ ಟಿಕೆಟ್? ಮೊದಲ ಪಟ್ಟಿ ರಿಲೀಸ್ ಮಾಡುತ್ತಾ ಕಾಂಗ್ರೆಸ್ ಅನ್ನುವಂತಹ ಪ್ರಶ್ನೆ ಇದೆ. ಕರ್ನಾಟಕದ 15 ಕ್ಷೇತ್ರಗಳಿಗೆ ಇವತ್ತೇ ಅಭ್ಯರ್ಥಿಯ ಘೋಷಣೆಯಾಗುತ್ತಾ? ದೆಹಲಿಯಲ್ಲಿ ಇವತ್ತು ಕಾಂಗ್ರೆಸ್ ಚುನಾವಣಾ ಸಮಿತಿಯ ಸಭೆ ಇದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ಏರ್ಪಡಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವರು ಕೂಡ ಸಾಥ್ ನೀಡಲಿದ್ದಾರೆ. ಇಂದೇ ಅಭ್ಯರ್ಥಿಗಳನ್ನ ಫೈನಲ್ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಎರಡು ಹಂತಗಳಲ್ಲಿ ಕರ್ನಾಟಕ ಕ್ಷೇತ್ರಗಳಿಗೆ ಅಭ್ಯರ್ಥಿಯ ಆಯ್ಕೆಯನ್ನ ಮಾಡಲಾಗುತ್ತೆ. ಮೊದಲ ಹಂತದಲ್ಲಿ 15 ಕ್ಷೇತ್ರಗಳಿಗೆ ಲಿಸ್ಟ್ ಬಿಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇವತ್ತು ಸಂಜೆಯ ವೇಳೆಗೆ ಪಟ್ಟಿ ಫೈನಲ್ ಮಾಡುವಂತಹ ಸಾಧ್ಯತೆ ಇದೆ. ಇವತ್ತು ರಾತ್ರಿ ಅಥವಾ ನಾಳೆ ಲಿಸ್ಟ್ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಎಸ್, ಇನ್ನು ಯಾರಿಗೆಲ್ಲ ಕಾಂಗ್ರೆಸ್ನಿಂದಾಗಿ ಟಿಕೆಟ್ ನೀಡಲಾಗ್ತಾ ಇದೆ, ಯಾರು ಅಭ್ಯರ್ಥಿಗಳಾಗಿರುವಂಥದ್ದು ಅಂತ ಹೇಳಿ ಮೊದಲ ಪಟ್ಟಿಯಲ್ಲಿ ಯಾರ ಹೆಸರು ಇರುವಂಥದ್ದು, ಸಾಧ್ಯತೆಗಳ ಬಗ್ಗೆ ಹೇಳ್ತಾ ಇರುವಂಥದ್ದು. ಇನ್ನು ಬೆಂಗಳೂರು ಗ್ರಾಮಾಂತರ ಡಿಕೆ ಸುರೇಶ್ ಅವರು ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಬಹುದು, ಅಭ್ಯರ್ಥಿ ಆಗಿರಬಹುದು ಅನ್ನುವಂತಹ ಸಾಧ್ಯತೆ. ಇನ್ನು ಮಂಡ್ಯ ಕ್ಷೇತ್ರಕ್ಕಾಗಿ ಸ್ಟಾರ್ ಚಂದ್ರು ಅಥವಾ ವೆಂಕಟರಮಣೇಗೌಡ, ತುಮಕೂರು SP ಮುದ್ದ ಹನುಮೇಗೌಡರು, ಮೈಸೂರಿನಿಂದ ಎಂ ಲಕ್ಷ್ಮಣ್, ಚಿಕ್ಕಬಳ್ಳಾಪುರ ರಕ್ಷಾ ರಾಮಯ್ಯ, ಕೋಲಾರದಿಂದ ಕೆಎಚ್ ಮುನಿಯಪ್ಪ, ಬೆಂಗಳೂರು ಸೆಂಟ್ರಲ್ ಏನು ಎನ್ಎ ಹ್ಯಾರಿಸ್ ಅವರು, ಬೆಂಗಳೂರು ದಕ್ಷಿಣ ಸೌಮ್ಯ ರೆಡ್ಡಿ, ಹಾಸನ ಶ್ರೇಯಸ್ ಪಟೇಲ್, ಶಿವಮೊಗ್ಗ ಗೀತಾ ಶಿವರಾಜ್ಕುಮಾರ್, ಚಿತ್ರದುರ್ಗ ಬಿಎನ್ ಚಂದ್ರಪ್ಪ, ವಿಜಯಪುರ ರಾಜು ಹಲಗೂರು, ಬೀದರ್ನಿಂದಾಗಿ ಇನ್ನು ರಾಜಶೇಖರ್ ಪಾಟೀಲ್, ಕಲಬುರಗಿಯಿಂದ ರಾಧಾಕೃಷ್ಣ, ಉಡುಪಿಯಿಂದ ಚಿಕ್ಕಮಗಳೂರು ಜೊತೆಗೆ ಉಡುಪಿಯಿಂದಾಗಿ ಸುಧೀರ್ ಕುಮಾರ್ ಮುರುಳ್ಳಿ ಅವರಿಗೆ ಈ ಬಾರಿ ಚಾನ್ಸ್ ಅನ್ನ ನೀಡಬಹುದು. ಸಂಭಾವನೀಯ ಪಟ್ಟಿ ಇದು, ಇವರಿಗೆ ಚಾನ್ಸಸ್ ಅನ್ನ ನೀಡಬಹುದು. ಲೋಕಸಭೆಯ ಚುನಾವಣೆಯ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಕೂಡ ಅಭ್ಯರ್ಥಿಗಳಾಗಿರ್ತಾರೆ, ಸಾಧ್ಯತೆ ಇದು, ಸಂಭಾವನೀಯ ಪಟ್ಟಿ ಇದು. ಸೊ ಇವ್ರಿಗೆಲ್ಲ ಅವಕಾಶವನ್ನ ಕೊಡಬಹುದು ಅನ್ನುವಂತಹ ವಿಚಾರ ಇರುವಂಥದ್ದು. ಇವತ್ತು ಅಥವಾ ನಾಳೆ ಪಟ್ಟಿಯನ್ನ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಇವತ್ತು ನಡೆಯುವಂತಹ ಸಭೆಯಲ್ಲಿ ಎಲ್ಲವನ್ನೂ ಕೂಡ ಡಿಸ್ಕಷನ್ ಮಾಡಿದಂತಹ ನಂತರವಾಗಿ, ಚರ್ಚೆಯನ್ನ ಮಾಡಿದಂತಹ ನಂತರವಾಗಿ ಇವತ್ತು ಅಥವಾ ನಾಳೆ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ.